ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಆಕ್ಳು, ಆ ಆಕ್ಳು ಇದು ಒಂದು ತಿಂಗಳಾಗಿರೋ ಕರ ಆ, ಹಾಲ್ ಕರಿತಾ ಇದೆ. ಈಗ ನಮ್ಮ ಚಿತ್ರದುರ್ಗದಲ್ಲಿ ಇದೇ ಸುದ್ದಿ ಮಾಡ್ತಾ ಇದೆ ವಿಡಿಯೋ. ಇದ್ರ ಬಗ್ಗೆ ಎಲ್ಲಾ ಸಂಪೂರ್ಣ ಮಾಹಿತಿ ತಿಳಿಸ್ತೀನಿ ನಾನು ನಿಮ್ಗೆ. ಬನ್ನಿ, ಅದು ಮಾಲೀಕರು ಇಲ್ಲೇ ಇದ್ದಾರೆ, ರೈತರು. ಇದ್ಮೇಲೆ ನಮಸ್ತೆ.
ನಮಸ್ಕಾರ.
ಹಾ, ನಿಮ್ ಪರಿಚಯ ಮಾಡ್ಕೊಳ್ಳಿ.
ಅದೇ ನಮ್ಮ ಚಿತ್ರದುರ್ಗ ತಾಲೂಕು ಅನ್ನೇಹಾಳ್ ಗ್ರಾಮ,
ಓಕೆ, ಹನ್ನೆರಡು ತಮ್ಮ. ಓಕೆ,
ಮುಷಾನಹಳ್ಳಿಯಲ್ಲಿ ಆಕಳ ತಂದಿದ್ವಿ.
ಹೌದಾ? ನೀವು ಎಷ್ಟು ವರ್ಷದಿಂದ ಅದು ಆಕ್ಳು?
ನಾವು ಫಸ್ಟ್ಗೆ ಒಂದು ಹೊಸ ತಂದು ಮಾರಿದ್ವಿ. ಅದು ಹೊಸ ಕಾಯಿಲೆ ಆಗಿ ಸಾಯಿತು. ಮೂವತ್ತು ಸಾವಿರ ಕೊಟ್ಟು ತಂದ್ವಿ, ನಾಲ್ಕು ಸಾವಿರ ಕೊಟ್ಟೋದ್ವಿ ಕೊಟ್ಟು.
ಓಕೆ ಓಕೆ, ಹಾ ಹಾ, ಓಕೆ. ಹ್ಮ್
ಆಮೇಲೆ ಅವತ್ತು ತಂದ್ಮೇಲೆ ಮುಷಾನಾಳಿಗೆ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೆರಡು ವರ್ಷ ಕೊಟ್ಟು ಎರಡು ಹೊಸ ತಂದ್ವಿ.
ಹ್ಮ್ ಎರಡು ಹಸು. ಓಕೆ,
ಆ ಇಲ್ಲಿದ್ದ ಹೊತ್ತಿಗೆ ಇಪ್ಪತ್ತೈದು ಮೂವತ್ತು ಸಲ ಎದ್ದಕ್ಷಣ ಹೋಗ್ಬೇಕು, ಪೂರ್ತಿ ಬೆಲ್ಲ ಇದ್ದು.
ಹಾ, ಓಕೆ.
ಆಮೇಲೆ ತಂದು ಒಂದು ಎರಡು ಒಂದೂವರೆ ವರ್ಷ ಮೇಯಿಸ್ದೆ.
ಹ್ಮ್
ಒಂದೂವರೆ ವರ್ಷ ಮೇಯಿಸಿ ಇಂಜೆಕ್ಷನ್ ಮಾಡಿಸಿ ಆಮೇಲೆ ಈ ದಸ ಇದು ಚೆನ್ನಾಗಿ ಊರಾಗೆಲ್ಲ ಬೈಯೋರು, ಇಂಥ ತಂದೆ ಸಾಯಿ ಅಂತ ಕರ್ಕೊಂಡ
ಹ್ಮ್ ಹ್ಮ್ ಹಾ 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 ಹಾ. ಎಷ್ಟು ತಂದಿದ್ರಿ ಅನ್ನ ಐದು ಮೂರು ಸೆಂಟಲ್ಲಿ?
ಇವನ್ನೇ ಎರಡು ತಂದ್ವಿ.
ಎರಡು ತಂದಿದ್ರಿ.
ಹಾ,
ಯಾವ್ದ್ಯಾವ್ದು?
ಇದು ಅದು ಹ್ಮ್ ಊರಾಗೆಲ್ಲ ಬೈಯೋರು, ಇವ್ನ ಯಾಕೆ ತರಕ್ ಹೋದಪ್ಪ ಸಾಯಿ ಅಂತ ಸ ನೀನು ಬುದ್ಧಿ ಐತೆ ಹಂಗ ಹೆಂಗೆ ಅಂತ ಹೆಂಗ್ ಬೇಕಾಗ ಮಾತಾಡೋದು ಜನ.
ಅದು ಎರಡು ತಂದಿದ್ರಿ. ಓಕೆ. ಹಾ ಹಾ ಹ್ಮ್ ಹಾ ಹಾ, ಓಕೆ.
ಊರಾಗ ಕುತ್ಕೊಂಡು ಊರಕ್ಕೆ ಹೋಗಿಲ್ಲ ನಾನು, ಭಾರಿ ಬೈಯೋರು.
ಹಾ
ಆಮೇಲೆ ಬೈಯೋರು, ಭಗವಂತ ನಾಟಪ್ಪ ನಾನು ಮಾಡೋದು ಏನೈತೆ ತಂದ್ರೆ ಸಾಕ್ತಿ, ಮುಂದೆ ಕೊಡೋದು ಬಿಡೋದು ಭಗವಂತನ ಮೇಲೆ ಬಾರಪ್ಪ.
ಹ್ಮ್ ಹ್ಮ್ ಎಲ್ಲ ಭಗವಂತ ಬಿಟ್ಟದ್ದು. ಹೌದು. ಹಾ
ಈಗ ಎಲ್ಲರೂ ತರಕಾಗಲ್ಲ.
ಹ್ಮ್
ನನ್ನ ದೃಷ್ಟಕ್ಕೆ ಬಂದವಪ್ಪ ತಂದಿನ ಅಂತಂದೆ.
ಹ್ಮ್ ಹ್ಮ್
ತಂದ ಆಮೇಲೆ ಇನ್ನೊಂದು ಸೋಲು ಇತ್ತು. ಇನ್ನೊಂದು ಸೋಲು ಇದ್ದಾಗಲೂ ಚೆನ್ನಾಗಿ ಹಾಲು ಕೊಡ್ತೀವಿ.
ಹ್ಮ್ ಓಕೆ. ಹ್ಮ್
ಆಮೇಲೆ ಈ ಸೋಲು ಮೂರನೇ ಸೋಲು, ಇದು ಮೂರನೇ ಸೋಲು, ಎರಡನೇ ಸೋಲು ಆಯ್ತು, ಮೂರನೇ ಸೋಲು.
ಇದು ಮೂರನೇ ಸೋಲು. ಹಾ, ಓಕೆ, ಮೂರನೇ ಸಲ. ಹ್ಮ್ ಹಾ,
ಮೂರನೇ ಸೋಲು ಆದ್ಮೇಲೆ ಹುಟ್ಟು ಹೊಟ್ಟೆಗೆ ಬರ್ಬೇಕಂದ್ರೆ ಕತ್ಲೆ ಬಂತು.
ಯಾವ್ದು ಈ ಆಕಳ?
ಹ್ಮ್ ಇವತ್ತು ಬರ್ಬೇಕಂದ್ರೆ ಕತ್ಲೆ ಬಂತು.
ಇದು. ಹಾ, ಸರಿ ಸರಿ. ಹಾ
ಆಮೇಲೆ ನಾ ಯಾಕೆ ಎಂದು ನೋಡಿದ್ದಿಲ್ಲ, ಈತ ಭಗವಂತನ ಅನುಗ್ರಹ ಏನೋ ಗೊತ್ತಿಲ್ಲ, ಹ್ಮ್ ಕತ್ಲೆ ಬರೋದು ಅಂತ ನಾನು ಯಾರಿಗೂ ಉಡಿ ಗ್ರಾಮದಾಗ ಯಾರಿಗೂ ಎಲ್ಲಿ ಹೇಳಿದ್ದಿಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಆಮೇಲೆ ಒಳ ಕಟ್ಟಿದ್ವಿ.
ಹಾ,
ಒಳ ಕಟ್ಟಿ ಸಣ್ಣಕ್ಕೆ ಹಾಲು ಬರವು ಒಟ್ಟು ಮೂರು ದಿವಸಕ್ಕೆ, ಒಟ್ಟಕ್ಕೆ ಮೂರು ದಿವಸಕ್ಕೆ ಬರೋದು.
ಎಷ್ಟು ದಿನಕ್ಕೆ? ಮೂರು ದಿನಕ್ಕೆ. ಉದ್ ಮೂರು ದಿನಕ್ಕೆ ಬಂತು. ಹಾ
ನಾವ್ ಯಾಕೆ ಹಿಂಗೆ ಜನ ಕೇಳಿದ್ರೆ ಏನೋ ತಪ್ಪು ತಿಳ್ಕೊತಾರೆ, ಹೇಳ್ಬಾರ್ದು, ಇನ್ನೂ ಸ್ವಲ್ಪ ದಿವ್ಸ ನೋಡಿ ಆಮೇಲೆ ಹೇಳೋದ, ಮತ್ತೆ ಸುಮ್ ಸುಮ್ಮನೆ ಒತ್ತಿ ಮಾತಾಡ್ದಾಗ ಮಾತಾಡ್ತಾರೆ ಅಂತ ಅಂದ್ಕೊಂತಾರೆ ಅಂತ ಯಾರ ಹತ್ರ ನಾವು ಊರು ಉಸಿರು ಬಿಟ್ಟದ್ದಿಲ್ಲ.
ಹಾ, ಹೌದು, ತಿಳ್ಕೊತಾರ. ಹಾ ಹಾ, ಹೌದೌದು, ಸರಿ. ಹಾ
ಆಮೇಲೆ ಶಾಲೆ ಹೋದ್ಲು, ಊರಿಗೆ ಹೋಗಿದ್ವಿ ತುಪ್ಪಳಿಗೆ.
ತುಪ್ಪ. ಹಾ ಹಾ ಹಾ
ತುಪ್ಪಳಿಗೆ ಊರಿಗೆ ಹೋಗಿದ್ವಿ. ಆಮೇಲೆ ಬಂದ ಮೇಲೆ ನಮ್ಮ ತಂಗಿಯರಿದ್ದು,
ಹಾ
ನಾವು ನೈಟ್ ಬಂದ್ವಿ, ಒಂದ್ ದಿವಸ ಬಿಟ್ಟು ಬೆಳಗ್ಗೆ ಬಂದ್ವಿ.
ಹ್ಮ್
ನಮ್ಮ ತಂಗಿ ಇದಷ್ಟು ನೆನ್ಬಿಟ್ಟದ್ ನೆಲ
ಹಾ ಇಲ್ಲೇ ಇಲ್ಲೇ ಕಟ್ಟಿದ್ರಾ?
ಅಲ್ಲಿ ಹೊರ ಒಳಗೆ ಒಳಗೆ ಇಷ್ಟಾಗಲೇ ಪೂರ್ತಿ ನೆನ್ಬಿಟ್ಟದ್ದು.
ಒಳಗೆ. ಹಾ ಹಾ ಓಕೆ. ಹಾ
ಆಮೇಲೆ ನಾವೇ ಯಾಕೆ ಹಿಂಗೆ ಏನಾದ್ರು ತಗೊಂತಂದು ಹಿಂಗೆ ಕರ ಹಾಲು ಎಲ್ಲ ಇಳಿಸಿಬಿಡುತ್ತೆ.
ಓ
ಕರ ಅದೇ ಅದೇ ಕರ ಅದೇ ಕುಡ್ಕೊಂತೈತೆ. ಅದು ಹಿಂಸೆ ಅದು ಹಾಲು ಹಿಂಡುತ್ತದಲ್ಲ ಮನೆ ಕಟ್ಕೊಳಕ್ಕಾಗಲ್ಲ ಅಂತ ಅನ್ನೋದಿಗೆ.
ತಡ್ಕೊಳಕ್ ಆಗ್ತಿಲ್ಲ. ಹಾ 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 ಹ್ಮ್
ಅವಾಗ ಸ್ವಲ್ಪ ಅದು ಒಟ್ಟು ಹುಟ್ಟಿದ ಕರ ಹುಟ್ಟಿ ಮೂರು ದಿವಸದ ಹಾಲು ಕೊಡ್ತೈತಿ.
ಹ್ಮ್ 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 ಹ್ಮ್
ಪಾಪ ನೋವಿಗೆ ತಡ್ಕಲ್ಲಾರ್ದ ದನ ಕರಿತೈತಿ.
ಹ್ಮ್ ಡೈಲಿ ಎಷ್ಟು ಕೊಡ್ಬೋದು ಯಜಮಾನ್ರೆ?
ನಾವು ಜನ ಹಿಂಡಿ ಹಿಂಡಿ ಮಲೆ ಕರ್ಕೊಂಡ ಬಿಟ್ಟದ್ವಿ, ಕರ್ಕಂತ ಇಲ್ಲ.
ಹಾ ಹಾ ಹೌದಾ?
ಬಂದಾಗ ಕರ್ಕಂತೀವಿ. ಬ ಹೆಚ್ಚು ಕಮ್ಮಿ ಒಂದ್ ಏಳೆಂಟು ಎಂಟು ಏಳು ಎಂಟ್ನೂರು ಸಾವಿರ ಜನ ಬಂದಾಗ ನೋಡ್ಕೊಂಡು ಹೋಗಿದಾರ.
ಹಾ ಹೌದಾ? ಹಾ ಹಾ ಹಾ
ಅದು ಕರ ಪಾಪ ಕೆಚ್ಚ ನೋವು ನೋವು ಬಂದು ಕುಂತ ಕುಣಿತೈತೆ, ಅದಕ್ಕೆ
ಹಾ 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 ಈಗ ಆಲ್ರೆಡಿ ಸತತ ಒಂದ್ ತಿಂಗಳಿಂದಾನೇ ಇದೇ ತರ ಕೊಡ್ತಾ ಇದೆಯಾ?
ಕೊಡ್ತೈತಿ.
ಹ್ಮ್ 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 ಹ್ಮ್
ನಾವು ನೋವು ಬರ್ತಾವಂತ ಸುಮ್ಮನೆ ಮಲೆ ಎಲ್ಲರೂ ಕಚ್ಚಿ ಇಸ್ಕೋದು, ಮುಟ್ಟೋದು, ಮಾಡೋದು ಹಂಗ್ ಮಾಡ್ತಾರಂತ.
ಹ್ಮ್ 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 ಹ್ಮ್
ಒಳಗೈತೆ ಅದು ಇದು.
ಸ್ನೇಹಿತರೆ ನೋಡ್ತಿರ್ಬೋದು, ಚಿತ್ರದುರ್ಗ ಜಿಲ್ಲೆ ಅನ್ನೇ ಹಾಳ್ ಗ್ರಾಮದಲ್ಲಿ ಇದ್ದೀವಿ ನಾವು ಇವತ್ತು. ನೈಜ ಘಟನೆ, ಒಂದು ಆಕಳ ಕರ, ಒಂದು ತಿಂಗಳದ ಆಕಳ ಕರ ನೋಡಿ ಹಾಲ್ ಕರೆದು ಯಜಮಾನ್ರು ತೋರ್ಸಿದ್ದಾರೆ ನೋಡಿ. ನಿಜವಾಗ್ಲೂ ಸತ್ಯ ಘಟನೆ ಅಂತಾನೆ ಹೇಳ್ಬೋದು. ಎಲ್ಲರೂ ವಿಡಿಯೋದಲ್ಲಿ ಕೇಳ್ತಾ ಇರ್ಬೋದು, ಆ, ಇದು ಕರೆಯೋದು ಸಾಧ್ಯನಾ ಅಂತೇಳಿ ನೋಡಿ.
ನಾವು ಯಾವ್ದು ಯಾವ್ದು ಸುತ್ತಮುತ್ತ ಗ್ರಾಮದಲ್ಲಿ ನೋಡಿದ್ರೆ ನಾವ್ ಎಲ್ಲಿ ಎಂತೆಂತ ಊರುಗಳಿಗೆ ಹೋಗಿ ಬಂದಿವಿ, ಈ ಘಟನೆ ಯಾವತ್ತೂ ನಾವು ನೋಡೇ ಇಲ್ಲ.
ಹಾ ಹಾ ಓಕೆ ಓಕೆ ಹ್ಮ್ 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 ನಿಮ್ಮಲ್ಲೇ ಆಗಿದೆ.
ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ಮೊದ್ಲು ಹಾ ಇದು ಮೊದ್ಲು ಸಾಕಿವಿ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಮಸ್ತ್ ದನ ಸಕರ ಸಾಕಿವಿ.
ಹಾ
ಯಾವ ದನ ಕರ ನಾವು ಇವತ್ತು ಇವತ್ತು ನೋಡಿಲ್ಲ.
ಓಕೆ. ಹಾ ಹಾ.
ಇದೇ ಫಸ್ಟ್ ನಾನು ನೋಡ್ತಾ ಇರೋದು.